ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ನಮ್ಮ ಶಾಲೆ ನಮ್ಮ ಕೊಡುಗೆಗೆ ಹೊಸ ರೂಪದತ್ತ ನೆಹರು ನಗರದ ಸರ್ಕಾರಿ ಶಾಲೆ. ಗುರುಭವನದಲ್ಲಿ ಸಹಪಠ್ಯ ಸ್ಪರ್ಧಾ ಕಾರ್ಯಕ್ರಮ, ಉದ್ದೇಶ ತಿಳಿಸುವುದು ಶಿಕ್ಷಕರಿಗೆ ಗುಣಾತ್ಮಕ ಬೋಧನಾ ಕಲೆ. ಗಿಣಿವಾರದಲ್ಲಿ ಚಕ್ರವಾಕ ಅವರಿಂದ ಪರಿಸರ ಉಪನ್ಯಾಸ. ವಿದ್ಯಾರ್ಥಿಗಳ ಮೆಮೊರಿ ಕಾರ್ಡ್ ಇರುವುದು ಮೊಬೈಲ್ನಲ್ಲ, ಮರಗಿಡಗಳು ನೀಡುವ ಆಕ್ಸಿಜನ್ನಲ್ಲೇ. ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆ ನಮ್ಮ ಶಾಲೆ ನಮ್ಮ ಕೊಡುಗೆ. ಈ ಯೋಜನೆಯ ಮಾಹಿತಿ ಸಮರ್ಪಕವಾಗಿ ಪೋಷಕರಿಗೆ, ದಾನಿಗಳಿಗೆ ಮನಮುಟ್ಟಿಸುವ ಕಾರ್ಯ ಮಾಡಿದರೆ ಶಾಲೆಯ ಅಭಿವೃದ್ಧಿಯಲ್ಲಿ ಸಮುದಾಯ ಹೇಗೆ ಪಾಲ್ಗೊಳ್ಳಬಹುದು ಮತ್ತು ಶಾಲೆಯನ್ನು ಯಾವ ರೀತಿ ಸುಂದರಗೊಳಿಸುವುದಕ್ಕೆ ಸಾಧ್ಯವಿದೆ, ಗುಣಾತ್ಮಕ ಶಿಕ್ಷಣಕ್ಕೆ ಹೇಗೆ ಕೊಡುಗೆ ಕೊಡಬಹುದು ಎಂಬುದಕ್ಕೆ ಸಾಗರ ಪಟ್ಟಣದ ನೆಹರೂ ನಗರದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯೇ ಸಾಕ್ಷಿ. ಇಲ್ಲಿಯ ಮುಖ್ಯ ಶಿಕ್ಷಕಿ ಮತ್ತವರ ತಂಡ ಶಾಲಾ ಸಮಿತಿಯೊಟ್ಟಿಗೆ ಚರ್ಚಿಸಿ ನಂತರ ಶಾಲೆಯ ಪೂರ್ವ ವಿದ್ಯಾರ್ಥಿಗಳ ಸಭೆ ಕರೆದು ವಾಟ್ಸಪ್ ಗ್ರೂಪ್ ರಚಿಸಿ ಪೋಷಕರು ಮತ್ತು ಸ್ಥಳೀಯ ದಾನಿಗಳ ಭೇಟಿ ಮಾಡಿ ನಮ್ಮ ಶಾಲೆ ನಮ್ಮ ಕೊಡುಗೆ ಈ ಬಗ್ಗೆ ವಿವರಿಸಿರುವ ಪರಿಣಾಮ ಸ್ಪಂದನೆ ನಿರೀಕ್ಷೆಗೂ ಮೀರಿ ಸಿಕ್ಕಿದ್ದು, ಅನೇಕ ವರ್ಷದಿಂದ ಸುಣ್ಣ ಬಣ್ಣ ಕಾಣದ ಶಾಲೆ ಈಗ ಶೃಂಗಾರಗೊಳ್ಳುತ್ತಿದೆ. ಶಾಲಾ ಸಮಿತಿಯವರು ಆಸಕ್ತಿಯಿಂದ ಈ ಕಾರ್ಯವನ್ನು ಮಾಡುತ್ತಿದ್ದಾರೆ. ಸುಮಾರು 2 ಲಕ್ಷಕ್ಕೂ ಹೆಚ್ಚಿನ ಹಣ ಸ್ವಯಂ ಪ್ರೇರಣೆಯಿಂದ ದಾನಿಗಳು ನೀಡಿದ್ದಾರೆ. ಪ್ರಸ್ತುತ ಸುಣ್ಣ ಬಣ್ಣದ ಕಾರ್ಯಗಳು ನಡೆಯುತ್ತಿದ್ದು, ಇನ್ನು ಗೋಡೆಗಳಿಗೆ ವರ್ಣಮಾಲೆ ಮತ್ತು ಹಸೆ ಚಿತ್ತಾರ ಬರೆಯುವ ಕೆಲಸಗಳು ಮತ್ತು ಶಾಲೆಯ ಮುಂದೆ ನಿರ್ಮಿಸಲಾಗುವ ಸ್ವಾಗತ ಕಮಾನಿನ ಕೆಲಸಗಳು, ನಾಮಫಲಕ ಬರೆಯುವುದು ಆಗಬೇಕಿದೆ. ಮಳೆಗಾಲದಲ್ಲಿ ಕಾಂಪೌಂಡ್ ಕುಸಿದು ಬಿದ್ದಿದ್ದು, ಶಾಸಕರು ಖುದ್ದು ಭೇಟಿ ನೀಡಿ ಪರಿಶೀಲಿಸಿ ನಗರಸಭೆಗೆ ಸೂಚನೆ ನೀಡಿದ ಪರಿಣಾಮ ಕಾಂಪೌಂಡ್ ಸಿದ್ಧತೆಗೊಂಡಿದೆ. ಎಲ್ಕೆಜಿಯಿಂದಲೂ ಇಲ್ಲಿ ತರಗತಿ ಇರುವುದು ಒಂದಾದರೆ, ಇನ್ನಷ್ಟು ಹೊಸತನದೊಂದಿಗೆ ಮಕ್ಕಳನ್ನು ಆಕರ್ಷಿಸುವ ಶಾಲೆಯಾಗಿ ರೂಪುಗೊಳ್ಳುತ್ತಿರುವ ಈ ಸರ್ಕಾರಿ ಶಾಲೆ ಪಟ್ಟಣದ ಹೃದಯ ಭಾಗದಲ್ಲಿರುವುದರಿಂದ ಪಟ್ಟಣವೂ ಸೇರಿದಂತೆ ಸುತ್ತಮುತ್ತಲ ಪೋಷಕರು ಗಮನಿಸಬಹುದಾಗಿದೆ. ಉಸಿರಾಟಕ್ಕೆ ಪೂರಕವಾಗಿ ಶುದ್ಧ ಗಾಳಿ ಲಭ್ಯವಾಗಬೇಕು ಎಂದಾದರೆ ಮರಗಿಡಗಳು ಬೇಕು. ಮರಗಿಡಗಳ ಉತ್ತಮ ವಾತಾವರಣದಲ್ಲಿ ನಡೆಯುವ ನಮ್ಮ ಉಸಿರಾಟ ಕ್ರಿಯೆ ನಮ್ಮ ನೆನಪಿನ ಶಕ್ತಿಯನ್ನು ವೃದ್ಧಿಸುತ್ತದೆ. ಹಾಗಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿಯು ಅರಿತಿರಬೇಕಾದ ಸತ್ಯ, ನಮ್ಮ ಮೆಮೊರಿ ಕಾರ್ಡ್ ಇರುವುದು ಮೊಬೈಲ್ನಲ್ಲಿ ಅಲ್ಲ, ಬದಲಾಗಿ ಮರಗಿಡಗಳು ಕೊಡುವ ಆಕ್ಸಿಜನ್ನಲ್ಲಿ ಎಂದು ಪರಿಸರ ತಜ್ಞ ಚಕ್ರವಾಕ ಸುಬ್ರಹ್ಮಣ್ಯ ಅವರು ಹೇಳಿದರು. ಸಾಗರ ತಾಲೂಕು ಗಿಣಿವಾರ ಕೊಡಚಾದ್ರಿ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಏರ್ಪಡಿಸಿದ್ದ ಪರಿಸರ ಮಹತ್ವ ಮಾಹಿತಿ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಅವರು ಮಾತನಾಡುತ್ತಿದ್ದರು. ಮೂರು ಕಡೆಯಲ್ಲಿ ಶುದ್ಧ ಆಕ್ಸಿಜನ್ ಸಿಗಲಿದೆ. ಒಂದು ಮರಗಿಡಗಳಿದ್ದಲ್ಲಿ, ಇನ್ನೊಂದು ಸಮುದ್ರದಲ್ಲಿ ಹಾಗೂ ಗೋವುಗಳಿರುವಲ್ಲಿ ಎಂದ ಅವರು, ಈ ಪ್ರದೇಶಗಳಲ್ಲಿ ನಮಗೆ ಏಕಾಗ್ರತೆಯೂ ದೊರೆಯಲಿದೆ ಎಂದು ಹೇಳಿದರು. ಅಲ್ಲದೆ ಅರಳಿ ಮರದ ಮಹತ್ವವನ್ನು ಅವರು ಈ ಸಂದರ್ಭ ತಿಳಿಸಿದರು. ಶಾಲಾ ಆಡಳಿತ ಮಂಡಳಿಯ ಪ್ರಮುಖರು, ಶಿಕ್ಷಕರು ಈ ಸಂದರ್ಭ ಹಾಜರಿದ್ದರು.
14ರಿಂದ 18 ಸಲ ಉಸಿರನ್ನು ಎಳೆದು ಉಸಿರನ್ನು ಬಿಡ್ತಾರೆ, ಹೌದಲ್ಲ? ನೀವು ಲೆಕ್ಕಾಚಾರ.
ನೋಡಿ ವಾಚ್ ಇಟ್ಕೊಂಡು. ಅದೇ ರೀತಿ ಇನ್ನು ಕೆಲವೊಂದು ಪ್ರಾಣಿಗಳಿದೆ, ಆಮೆ ಇದೆ, ಆನೆ ಇದೆ, ಅವೆಲ್ಲ 5 ನಿಮಿಷಕ್ಕೊಂದ್ಸಲ ಉಸಿರು ಎಳ್ಕೊಳ್ಳುತ್ತೆ, ಒಂದು 5 ನಿಮಿಷಕ್ಕೊಂದ್ಸಲ ಉಸಿರು ಬಿಡುತ್ತೆ. ಹಾಗಾಗಿ ಅವು ಆಯುಸ್ಸು ಜಾಸ್ತಿ. ಆನೆ 150 ವರ್ಷ, ಆಮೆ 200 ವರ್ಷ, ಹೀಗೆಲ್ಲ ಬರುತ್ತೆ. ಹೌದಾ? ನಿಧಾನವಾಗಿ ಯಾರು ಉಸಿರಾಡ್ತಾರೋ ಆಯುಸ್ಸು ಜಾಸ್ತಿ ಆಗುತ್ತೆ. ಅದೇ ರೀತಿ ನಾಯಿ ಬೇಗ ಉಸಿರಾಡುತ್ತದಲ್ವಾ, ಹೀಗೆ ಉಸಿರಾಡ್ತಿರುತ್ತೆ, ಹೌದಾ? ಅದರ ಆಯುಸ್ಸು ಕೇವಲ 10-15 ವರ್ಷ. ಹಾಗಾಗಿ ನಾವು ನಿಧಾನ ಯಾರು ಉಸಿರಾಡ್ತಾರೋ ಅವ್ರ ಆಯುಸ್ಸು ಹೆಚ್ಚಾಗತ್ತೆ, ಆಕ್ಸಿಜನ್ ಅಂಶ ಜಾಸ್ತಿ ಆಗತ್ತೆ, ಬ್ಲಡ್ ಪ್ಯೂರಿಫೈ ಆಗತ್ತೆ, ಅದ್ರ ಜೊತೆಗೆ ಮೆಮೊರಿ ಪವರ್ ಜಾಸ್ತಿ ಆಗತ್ತೆ. ನೀವು ಬೆಳಿಗ್ಗೆ ಓದೋದು ಸಬ್ಜೆಕ್ಟ್ ಅನ್ನ 2 ಸಲ ಓದಿ ತಲೆಗೆ ಹೋಗುತ್ತೆ. ಅದೇ ಸಬ್ಜೆಕ್ಟ್ ಅನ್ನ ರಾತ್ರಿ ಓದ್ಬೇಕಾದ್ರೆ 8 ಬಾರಿ ಓದ್ಬೇಕಾಗತ್ತೆ. ತಲೆಗೆ ಅಷ್ಟು ಸುಲಭ ಹೋಗಲ್ಲ. ಯಾಕೆ? ರಾತ್ರಿ ವೇಳೆ ವಾತಾವರಣದಲ್ಲಿ ಆಕ್ಸಿಜನ್ ಪ್ರಮಾಣ ಎಷ್ಟಿರುತ್ತೆ? ಕಡಿಮೆ ಇರುತ್ತೆ. ಅವು ಆಕ್ಸಿಜನ್ ಕೊಡಲ್ಲ. ಸೂರ್ಯನ ಬೆಳಕಲ್ಲಿ, ಚಂದ್ರನ ಬೆಳಕಲ್ಲಿ ಆಕ್ಸಿಜನ್ ಕೊಡಂತಹದ್ದು ಅಂದ್ರೆ ಯಾವುದು? ಅರಳಿ ಮರ ಮಾತ್ರ. ಬೇರೆ ಯಾವ ಸಸ್ಯಗಳು ಕೊಡಲ್ಲ. ಆಲದ ಮರ ಒಂದು 7 ಗಂಟೆ 8 ಗಂಟೆ ತನಕ ಕೊಡತ್ತೆ. ಚಂದ್ರನ ಬೆಳಕಲ್ಲಿ, ಸೂರ್ಯನ ಕಿರಣದಲ್ಲಿ ಕೊಡುವಂತಹದ್ದು ಅಂದ್ರೆ ಅದ್ಭುತ ಅಲ್ವಾ? ಅದನ್ನ ನಾವು ಕಡೆಗಣಿಸ್ತಾ ಇದ್ದೀವಿ. ಅದು ದೇವ್ರ ಗಿಡ ಅಂತ ಹೇಳಿ ದೂರಕ್ಕೆ ಇಟ್ಬಿಟ್ಟಿದ್ದೀವಿ. ಯಾಕೆ? ಹಿಂದಿನವ್ರು ಮಾಡಿ ಸತ್ಯ, ಅದನ್ನು ಕಡಿಬಾರ್ದು ಅಂತ ಉದ್ದೇಶದಿಂದ ಅದರಲ್ಲಿ ದೇವರನ್ನು ತಗೊಂಡೋಗಿ ಇಟ್ಟರು. ಇವತ್ತು ಅರಳಿ ಮರದ ಬುಡದ ಬೇರಿನಿಂದ ಹಿಡಿದು ಎಲೆ ತನಕ ಔಷಧಿ ಗುಣ ಉಂಟು.
ಶಿಕ್ಷಕರು ಇಲಾಖೆಯ ಯಾವುದೇ ಯೋಜನೆಯನ್ನು ಪ್ರೀತಿಯಿಂದ ಮಾಡುತ್ತಾರೆ, ಆದರೆ ಅದು ಕಾರ್ಯನಿರ್ವಹಿಸುವಷ್ಟು ಸರಳವಾಗಿರಬೇಕು. ಹಾಗೆ ನೋಡಿಕೊಳ್ಳುವ ಜವಾಬ್ದಾರಿ ಯೋಜನೆ ರೂಪಿಸುವವರದ್ದು ಎಂದು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಮಾಲತೇಶಪ್ಪ ಅವರು ಹೇಳಿದರು. ಸಾಗರ ಗುರುಭವನದಲ್ಲಿ ಶಾಲಾ ಶಿಕ್ಷಣ ಇಲಾಖೆ ವಿವಿಧ ವಿಭಾಗಗಳ ಆಶ್ರಯದಲ್ಲಿ ತಾಲೂಕು ಮಟ್ಟದ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಶಿಕ್ಷಕರಿಗೆ ಆಯೋಜಿಸಿದ್ದ ಸಹಪಠ್ಯ ಚಟುವಟಿಕೆಗಳ ಸ್ಪರ್ಧಾ ಕಾರ್ಯಕ್ರಮದಲ್ಲಿ ಅವರು ಮಾತನಾಡುತ್ತಿದ್ದರು. ಶಿಕ್ಷಕರಿಗೆ ಇತ್ತೀಚಿನ ದಿನಗಳಲ್ಲಿ ಪಾಠದ ಬದಲು ಬೇರೆ ಕೆಲಸಗಳೇ ಹೆಚ್ಚಾಗುತ್ತಿರುವುದರಿಂದ ಮಾನಸಿಕ ಒತ್ತಡಕ್ಕೆ ಸಿಲುಕುತ್ತಿದ್ದಾರೆ. ಅದರಿಂದ ಶಿಕ್ಷಕರು ಹೃದಯಾಘಾತಕ್ಕೂ ಒಳಗಾಗುತ್ತಿರುವುದು ದುಃಖದ ಸಂಗತಿ ಎಂದು ಅವರು ಹೇಳಿದರು. ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಎನ್ ಸಂತೋಷ್ ಕುಮಾರ್ ಮಾತನಾಡಿ, ಸೃಜನಶೀಲತೆ ಹೊಂದಿರುವ ವ್ಯಕ್ತಿಯ ಬೋಧನೆ ಹೆಚ್ಚು ಪರಿಣಾಮಕಾರಿ. ಈ ಹಿನ್ನೆಲೆಯಲ್ಲಿ ವೃತ್ತಿಯ ಜೊತೆಗೆ ಸಹಪಠ್ಯ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ಳುವುದರಿಂದ ಮಾನಸಿಕವಾಗಿ ಲವಲವಿಕೆಯಿಂದಿರಲು ಸಹಕಾರಿಯಾಗಲಿದೆ ಎಂದು ಅವರು ಹೇಳಿದರು. ಬಿಇಒ ಪರಶುರಾಮಪ್ಪ ಅಧ್ಯಕ್ಷತೆ ವಹಿಸಿದ್ದರು. ಸಮನ್ವಯಾಧಿಕಾರಿ ಡಾಕ್ಟರ್ ಅನ್ನಪೂರ್ಣ, ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕ ಭೂಮೇಶ್, ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಅಧ್ಯಕ್ಷ ಲಕ್ಷ್ಮಣ್ ಆರ್ ನಾಯ್ಕ್, ದೈಹಿಕ ಶಿಕ್ಷಕರ ಸಂಘದ ಅಧ್ಯಕ್ಷ Subrahmanya TP, doctor Shankar Shastri, Shanta, Ramesh NK, Dinesh, Palakshappa ಮತ್ತಿತರರು ಹಾಜರಿದ್ದರು.
ಇತ್ತೀಚಿನ ಬಂದಿರತಕ್ಕಂಥ ಯೋಜನೆ ಏನಿದೆ, ಶಿಕ್ಷಕರಿಗೆ ಪಾಠ ಪ್ರವಚನಗಳಲ್ಲಿ ತೊಡಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಚಿಕ್ಕಿ ಕೊಡಬೇಕು, ಮೊಟ್ಟೆ ಕೊಡಬೇಕು, ಮೊಟ್ಟೆ ಇಷ್ಟೇ ಇರಬೇಕು, ಇಷ್ಟೇ ಗ್ರಾಮ್ ಇರಬೇಕು, ಚಿಕ್ಕಿ ಇಷ್ಟೇ ಇರಬೇಕು.
ಅದನ್ನ ತಗೊಂಡು ಹೋಗೋದು ಹೇಗೆ? ಕೊಡ್ತಕ್ಕಂಥ ಸರ್ಕಾರ 6 ರೂಪಾಯಿ, 5 ರೂಪಾಯಿ 20 ಪೈಸೆ ಮಾತ್ರ ಸಿಗ್ತದೆ. ಗ್ಯಾಸಿಗೆ 50 ಪೈಸೆ ಹೋಗುತ್ತೆ, ಬಿಸಿಲಿಗೆ 30 ಪೈಸೆ ಹೋಗುತ್ತೆ. ಮಹಿಳೆಯರು ದೂರ ದೂರದ, ಪ್ರಾಕೃತಿಕವಾಗಿ ಈ ಪ್ರದೇಶ ಹೇಗಿದೆ ಸಾಗರ ಅಂತ ಗೊತ್ತಿದೆ. ಬೆಟ್ಟ ಗುಡ್ಡಗಳ ಅಡಿಯಲ್ಲಿ ಎಷ್ಟೋ ಶಾಲೆಗಳು ಗೊತ್ತಿದ್ದಾವೆ. ಅಲ್ಲಿ ಯಾರು ಡೆಲಿವರಿ ಕೊಡ್ಲಿಕ್ಕೆ ಶಾಪ್ನವ್ರು ಮುಂದೆ ಬರಲ್ಲ. ಲೇಡೀಸ್ ಎಷ್ಟೋ ಜನ ತಗೊಂಡು ಹೋಗೋ ಬೈಕಲ್ಲಿ ಬಿದ್ದಿದ್ದಾರೆ, ಟ್ರೈನ್ ಇರ್ತಕ್ಕಂಥ ಮೊಟ್ಟೆಗಳು ಹೊಡೆದಿದ್ದಾವೆ. ಎಲ್ಲರಿಗೂ ಆಗಿದೆ, ಪುರುಷರಿಗೆ ಆಗಿದೆ, ಎಲ್ಲ ಸಮಸ್ಯೆಗಳಾಗಿದೆ. ಇವತ್ತು ಇಂಥ ಸಮಸ್ಯೆಗಳು ನಮ್ಮ ಶಿಕ್ಷಕರಲ್ಲಿ ಇವತ್ತು ಹಾರ್ಟ್ ಅಟ್ಯಾಕ್ ಇಂಥ ಘಟನೆಗಳಾಗಲಿಕ್ಕೆ ಕಾರಣ ಆಗ್ತದೆ. ದಯವಿಟ್ಟು ನಾನು ಇಲಾಖೆಯಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಈ ಏನು ಯೋಜನೆಗಳಿದಾವ ಮಾಡೋಣ, ಒಳ್ಳೆ ಯೋಜನೆಗಳು ನಾವೆಲ್ಲ ಮಾಡ್ಲಿಕ್ಕೆ ಸದಾ ಸಿದ್ಧ. ಸರ್ಕಾರದ ಯೋಜನೆಗಳು, ಒಳ್ಳೆ ಯೋಜನೆಗಳನ್ನ ಮಾಡ್ಲಿಕ್ಕೆ ನಾವು ಸದಾ ಸಿದ್ಧ. ಆದ್ರೆ ನೌಕರರಿಗೆ ಇವನ್ನ ಸರಳೀಕರಿಸಿ ಕೊಡ್ಬೇಕಾಗಿದೆ. ಇವುಗಳನ್ನ ಹೆಂಗ್ ಮಾಡಬೇಕು, ಇವುಗಳ ಒಂದು ಹೇಗೆ ಈ ಯೋಜನೆಗಳನ್ನ ನಾವು ಇಂಪ್ಲಿಮೆಂಟ್ ಮಾಡೋದ್ರ ಜೊತೆಗೆ ಅದನ್ನ ಯಾವ ರೀತಿ ಬರೀಬೇಕು, ತೆಗಿಬೇಕು, ಲೆಕ್ಕಾಚಾರ ಇಡ್ಬೇಕು, ಅದನ್ನ ಹೆಂಗ್ ಸರಳಗೊಳಿಸ್ಬೇಕು ಅನ್ನೋದನ್ನ ಶಿಕ್ಷಕರಿಗೆ ಹೇಳ್ಕೊಡ್ಬೇಕಾಗಿದೆ. ಇವತ್ತು ಅವ್ರು ಲೆಕ್ಕಾಚಾರ ಮಾಡೋದ್ರಲ್ಲೇ ಇಡೀ ದಿನ ಹೋಗ್ತಾ ಇದೆ. ಪಾಠ ಮಾಡೋದಿಲ್ಲಿ ಪಾಠ ಮಾಡೋಕ್ಕೆ ಸಮಯ ಇಲ್ಲದಂತ ಒಂದು ಪರಿಸ್ಥಿತಿ ಬಂದಿದೆ. ದಯವಿಟ್ಟು ಹಾಗಾಗಬಾರ್ದು.
ಒಂದಿಷ್ಟು ಪಾಠ ಮತ್ತು ಬೇರೆ ಬೇರೆ ಚಟುವಟಿಕೆಗಳಲ್ಲಿ ನಿರತರಾಗಿರ್ತಕ್ಕಂಥ ಶಿಕ್ಷಕ ಮಿತ್ರರು ಅದರಿಂದ ಹೊರಗಡೆ ಬಂದು ಬೇರೆ ಬೇರೆ ರೀತಿಯಾದಂಥ ಚಟುವಟಿಕೆಗಳೆಲ್ಲ ಅವ್ರು ಭಾಗವಹಿಸಿದ್ರೆ ಅವರ ಬೇರೆ ಬೇರೆ ರೀತಿಯಾದಂಥ ಸಾಮರ್ಥ್ಯಗಳು ಅವರ ವ್ಯಕ್ತಿತ್ವ ವಿಕಸನಕ್ಕೆ ಸಹಕಾರಿಯಾಗುತ್ತೆ ಅಂತಕ್ಕಂಥದ್ದನ್ನು ನಾನು ತಿಳ್ಕೊಂಡಿದ್ದೇನೆ. ಏನು ನೀವು ಮನೋರಂಜನೆ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಇಂತಿಂಥ ಸಾಪಟೆ ಚಟುವಟಿಕೆ ಕಾರ್ಯಕ್ರಮಗಳನ್ನು ನೀವು ಮಾಡ್ತೀರಿ. ಇದನ್ನು ಹೊರತುಪಡಿಸಿ ವಿಶೇಷವಾಗಿ ಏನಾದರೂ ಬೇರೆ ರೀತಿಯಾಗಿ ಶಿಕ್ಷಕ ಮಿತ್ರರನ್ನ ಅಧ್ಯಯನ ಪ್ರವಾಸಕ್ಕೆ ಕರ್ಕೊಂಡು ಹೋಗ್ತಕ್ಕಂಥದ್ದು, ಪ್ರತಿ ವರ್ಷ ಮಾಡ್ತಕ್ಕಂಥ ಕಾರ್ಯಕ್ರಮಗಳಿಗೆ ವಿಭಿನ್ನವಾಗಿ ಕಾರ್ಯಕ್ರಮಗಳನ್ನ ಮಾಡಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೆ ಸರ್ಕಾರಿ ನೌಕರರ ಸಂಘಟನೆಯನ್ನು ಕೂಡ ಇದರೊಳಗೆ ತಾವೇನಾದ್ರೂ ಮುಂದಿನ ದಿನಗಳಲ್ಲಿ ಇನ್ವಾಲ್ವ್ ಮಾಡ್ಕೊಳ್ಳೋದಾದ್ರೆ ನಮ್ಮದೇ ಆದಂತಹ ಸಮುದಾಯ ಭವನ ಇದೆ, ಇತರ ರೀತಿಯಾದಂಥ ನೌಕರರು, ಪದಾಧಿಕಾರಿ ಮಿತ್ರರು ಇದ್ದಾರೆ. ನಿಮ್ಗೆ ಯಾವುದೇ ಎಲ್ಲ ರೀತಿಯಾದಂಥ ಹೆಲ್ಪ್ ಅಥವಾ ಸಹಕಾರ ಬೇಕಾದ್ರೆ ಸಂಪೂರ್ಣವಾಗಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ನಿಮ್ಮ ಕಷ್ಟ ಸುಖಗಳಲ್ಲಿ, ನೋವು ನಲಿವುಗಳಲ್ಲಿ ಜೊತೆಯಾಗಿ ನಿಲ್ಲುತ್ತೆ ಅಂತಕ್ಕಂಥ ಒಂದು ಭರವಸೆಯನ್ನು ಕೊಡ್ತಾ.
ನಮಸ್ಕಾರ.